ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಬಾಂಗ್ಲಾದೇಶದಲ್ಲಿ ಅಧಿಕಾರ ಪಲ್ಲಟ ನಡೀತು. ಅಲ್ಲಿನ ಸೇನೆ ಪ್ರಧಾನಿಯಿಂದ ರಾಜೀನಾಮೆಯನ್ನು ಪಡ್ಕೊಳ್ತು. ಅದರ ಬೆನ್ನಲ್ಲೇ ಅಮೆರಿಕ ಬೆಂಬಲಿತ ಬಾಂಗ್ಲಾದ ಏಕೈಕ ನೊಬೆಲ್ ಪ್ರಶಸ್ತಿ ಪುರಸ್ಕೃತ ವ್ಯಕ್ತಿಯ ನೇತೃತ್ವದಲ್ಲಿ ಅಲ್ಲಿ ಮಧ್ಯಂತರ ಸರ್ಕಾರದ ರಚನೆ ಕೂಡ ಆಯಿತು. ಆ ಸರ್ಕಾರದಲ್ಲಿ ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿಯ ಸದಸ್ಯರು, ಜಮಾತಿ ಇಸ್ಲಾಮಿ ಸದಸ್ಯರು ತುಂಬಿಕೊಂಡಿದ್ದಾರೆ. ಅಂದ್ರೆ ಮಾಜಿ ಪ್ರಧಾನಿ ಹಸೀನಾ ವಿರೋಧಿಗಳು ಹಸೀನಾ ವಿರುದ್ಧ ಚುನಾವಣೆಯಲ್ಲಿ ಜಯ ಗಳಿಸೋದಕ್ಕೆ ಸಾಧ್ಯವಾಗದೆ ಕಳೆದ ಹಲವಾರು ವರ್ಷಗಳಿಂದ ರಾಜಕೀಯ ಅಧಿಕಾರದಿಂದ ವಂಚಿತರಾಗಿದ್ದವರು ಈಗ ಹೊಸ ಮಧ್ಯಂತರ ಸರ್ಕಾರದ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಇನ್ನು ಬಾಂಗ್ಲಾದ ಗಲಭೆಗಳು, ಹಸೀನಾ ಸರ್ಕಾರದ ಪತನ, ಇದೆಲ್ಲದರ ಹಿಂದೆ ಅಮೆರಿಕ ಹಾಗೂ ಪಶ್ಚಿಮದ ದೇಶಗಳ ಕೈವಾಡ ಇದೆ ಅನ್ನೋದು ಈಗ ರಹಸ್ಯವಾಗಿ ಉಳ್ಕೊಂಡಿಲ್ಲ. ಜೊತೆಗೆ ಹಸೀನಾ ವಿರುದ್ಧದ ಷಡ್ಯಂತ್ರದಲ್ಲಿ ಪಾಕಿಸ್ತಾನದ ಐಎಸ್ಐ ಸಕ್ರಿಯವಾಗಿ ಭಾಗವಹಿಸಿತ್ತು ಅನ್ನೋ ಮಾತುಗಳನ್ನ ಹಸೀನಾ ಮಗ ಸಾಜಿಬ್ ವಾಜಿದ್ ಹೇಳ್ತಾ ಇದ್ದಾರೆ. ಹಾಗೆ ಹೊಸ ಸರ್ಕಾರಕ್ಕೆ ಪಾಕಿಸ್ತಾನ ಅಭಿನಂದನೆಗಳನ್ನ ಸಲ್ಲಿಸಿದೆ. ನಾವು ಬಾಂಗ್ಲಾದ ಜನರ ಜೊತೆ, ಅವರ ಭಾವನೆಗಳ ಜೊತೆಗಿದ್ದೀವಿ ಅಂತ ಹೇಳ್ಕೊಳ್ತಾ ಇದೆ. ಇದೆಲ್ಲದರ ನಡುವೆ ಈಗ ಬಾಂಗ್ಲಾದಲ್ಲಿ ಉಂಟಾದ ಪರಿಸ್ಥಿತಿನೇ ಪಾಕಿಸ್ತಾನದಲ್ಲಿ ಕೂಡ ನಿರ್ಮಾಣವಾಗುವ ಸಾಧ್ಯತೆಗಳಿವೆಯಾ? ಪಾಕಿಸ್ತಾನದ ಸರ್ಕಾರವನ್ನು ಕೂಡ ಕೆಡವಿ ಬಿಡೋ ಪ್ರಯತ್ನಕ್ಕೆ ಅಲ್ಲಿನ ಜನ ಸಿದ್ಧ ಆಗ್ತಾ ಇದ್ದಾರಾ? ಬಾಂಗ್ಲಾದೇಶದಲ್ಲಿ ಏನಾಯಿತೋ ಅದೇ ಥರ ಪಾಕಿಸ್ತಾನದಲ್ಲಿ ಕೂಡ ಆಗತ್ತಾ? ಈ ರೀತಿಯ ಅನುಮಾನಕ್ಕೆ ಕಾರಣ ಆಗ್ತಾ ಇರೋದು ಮೊನ್ನೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಮುಲ್ಲಾ ಜನರಲ್ ಸೈಯದ್ ಆಸಿಮ್ ಮುನೀರ್ ಕೊಟ್ಟಿರೋ ಒಂದು ಹೇಳಿಕೆ. ಅದನ್ನ ಹೇಳಿಕೆ ಅಂತಾದರೂ ತಗೊಳ್ಳಿ, ಎಚ್ಚರಿಕೆಯ ಮಾತು ಅಂತಾದರೂ ಅಂದ್ಕೊಳ್ಳಿ, ಅದು ಅನುಮಾನಗಳನ್ನಂತೂ ಹುಟ್ಟಿಸ್ತಾ ಇದೆ. ಹಾಗಾದ್ರೆ ಮುನೀರ್ ಹೇಳಿರೋದೇನು? ಬಾಂಗ್ಲಾ ಹಾಗೂ ಪಾಕಿಸ್ತಾನಗಳ ನಡುವಿನ ಸಾಮ್ಯತೆ ಏನು? ಪಾಕಿಸ್ತಾನದಲ್ಲಿ ಯಾರು ಹಾಗೆ ಮಾಡಬೇಕು ಅಂತ ಅಂದ್ಕೋತಾರೆ? ಸದ್ಯಕ್ಕಲ್ಲಿನ ಪರಿಸ್ಥಿತಿ ಏನು ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಪಾಕಿಸ್ತಾನದಲ್ಲಿ ಆಂತರಿಕ ಸಂಘರ್ಷಗಳು ಹೆಚ್ಚಾಗ್ತಾ ಹೋಗ್ತಾ ಇವೆ. ಅಲ್ಲಿ ಪಂಜಾಬ್ ಹೊರತುಪಡಿಸಿ ಮಿಕ್ಕೆಲ್ಲ ಭಾಗಗಳ ಜನ ಕೂಡ ಅಸಮಾಧಾನದಿಂದ ಕುದೀತಾ ಇದ್ದಾರೆ. ಹಾಗೆ ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಅವರ ಮೇಲೆ ಯಾವೆಲ್ಲ ಕಾರಣಕ್ಕೆ ಜನ ಸಿಟ್ಟಿಗೆದ್ದಿದ್ರೋ, ಪಾಕಿಸ್ತಾನದ ಜನಕ್ಕೆ ಸರ್ಕಾರದ ವಿರುದ್ಧ ಸಿಟ್ಟು ಮಾಡ್ಕೊಳ್ಳೋದಕ್ಕೆ ಅದಕ್ಕಿಂತ ಹೆಚ್ಚಿನ ಕಾರಣಗಳೇ ಇವೆ. ಪಾಕಿಸ್ತಾನದಲ್ಲಿ ಸ್ಥಿರ ಸರ್ಕಾರ ಇಲ್ಲ, ಅಲ್ಲಿರೋದು ಅಮೆರಿಕ ಸ್ಥಾಪನೆ ಮಾಡಿರುವ ಕಿಚಡಿ ಸರ್ಕಾರ. ಇನ್ನು ಹೇಗೆ ಬಾಂಗ್ಲಾದೇಶದಲ್ಲಿ ಖಲೀದಾ ಜಿಯಾನ ಬಂಧನದಲ್ಲಿಟ್ಟಿದ್ದಾರೆ ಅನ್ನೋ ಸಿಟ್ಟು ಜನಕ್ಕಿತ್ತೋ ಅದೇ ಥರ ಅಲ್ಲಿ ಇಮ್ರಾನ್ ಖಾನ್ ಜೈಲಲ್ಲಿದ್ದಾರೆ. ಈ ಬಾರಿ ಬಾಂಗ್ಲಾದಲ್ಲಿ ಚುನಾವಣೆಗಳು ಪಾರದರ್ಶಕವಾಗಿ ನಡೀಲಿಲ್ಲ ಅಂತ ಅಮೆರಿಕ ಆರೋಪ ಮಾಡ್ತು ಮತ್ತು ಅದೇ ಕಾರಣಗಳನ್ನಿಟ್ಕೊಂಡು ಅಲ್ಲಿನ ಕೆಲವರ ಮೇಲೆ ನಿರ್ಬಂಧಗಳನ್ನು ಕೂಡ ಹೇರ್ತು. ಆದರೆ ಪಾಕಿಸ್ತಾನದಲ್ಲಿ ಕೂಡ ಚುನಾವಣೆಗಳು ಪಾರದರ್ಶಕವಾಗಿ ಏನು ನಡೀಲಿಲ್ಲ. ಅಲ್ಲಿ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರನ್ನ ಜೈಲಲ್ಲಿಡಲಾಯಿತು. ಅವರಿಗೆ ಚುನಾವಣೆಗೆ ನಿಲ್ಲುವ ಅವಕಾಶವನ್ನು ನಿರಾಕರಿಸಲಾಯಿತು. ಅವರ ಪಕ್ಷದ ಮಾನ್ಯತೆಯನ್ನು ರದ್ದು ಮಾಡಲಾಯಿತು. ತೆಹ್ರಿಕಿ ಇನ್ಸಾಫ್ ಅನ್ನೋ ರಾಜಕೀಯ ಪಕ್ಷ ಕನಿಷ್ಠ ಒಂದು ಚಿಹ್ನೆ ಕೂಡ ಇಲ್ಲದೆ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಬೇಕಾಗಿ ಬಂತು. ಇಷ್ಟಾದರೂ ಅಲ್ಲಿ ಆಡಳಿತಾರೂಢ ಪಕ್ಷಗಳಿಗಿಂತ ಹೆಚ್ಚಿನ ಸೀಟುಗಳನ್ನು ಗೆದ್ದಿದ್ದು ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ದ ಇಮ್ರಾನ್ ಖಾನ್ ಬೆಂಬಲಿಗರು. ಆದರೆ ಅವರಿಗೆ ಸರ್ಕಾರ ರಚನೆ ಮಾಡೋದಕ್ಕೆ ಅವಕಾಶ ಸಿಗಲಿಲ್ಲ. ಯಾಕೆಂದ್ರೆ ಅವರದ್ದು ಒಂದು ಪಕ್ಷ ಆಗಿರಲಿಲ್ಲ. ಹೀಗಾಗಿ ಅತಿ ದೊಡ್ಡ ರಾಜಕೀಯ ಪಕ್ಷಕ್ಕೆ ಸರ್ಕಾರ ರಚನೆ ಮಾಡಿ ಅಂತ ಕೊಡಬೇಕಾದ ಆಹ್ವಾನಕ್ಕೆ ಇಮ್ರಾನ್ ಖಾನ್ ಪಕ್ಷ ಅರ್ಹವಾಗಲಿಲ್ಲ. ಶಹಬಾಜ್ ಶರೀಫ್ ತಮ್ಮ ಮಿತ್ರ ಪಕ್ಷಗಳ ಜೊತೆಗೆ ಸರ್ಕಾರವನ್ನು ರಚನೆ ಮಾಡಿದ್ರು. ಇದು ಇವತ್ತಿಗೂ ಕೂಡ ಇಮ್ರಾನ್ ಬೆಂಬಲಿಗರ ಸಿಟ್ಟಿಗೆ ಕಾರಣ ಆಗಿದೆ. ಇನ್ನು ಪಾಕಿಸ್ತಾನದಲ್ಲಿ ಬೆಲೆ ಏರಿಕೆಯ ಕಾರಣಕ್ಕೆ, ಕಾನೂನು ಸುವ್ಯವಸ್ಥೆಗಳು ಹಳ್ಳ ಹಿಡಿದಿರೋ ಕಾರಣಕ್ಕೆ, ಭಯೋತ್ಪಾದನೆಯ ಕಾರಣಕ್ಕೆ, ಚೈನಾದ ಅತಿಯಾದ ಹಸ್ತಕ್ಷೇಪದ ಕಾರಣಕ್ಕೆ, ಅತಿಯಾದ ತೆರಿಗೆಗಳ ಕಾರಣಕ್ಕೆ ಕೂಡ ಜನ ಬೇಸರ ಮಾಡಿಕೊಂಡಿದ್ದಾರೆ. ಹಾಗೆ ನೋಡಿದರೆ ಬಾಂಗ್ಲಾದೇಶದಲ್ಲಿ ಕನಿಷ್ಠ ಇಂಥ ಸಮಸ್ಯೆಗಳಿರಲಿಲ್ಲ. ಬಾಂಗ್ಲಾದೇಶ ಪಾಕಿಸ್ತಾನಕ್ಕಿಂತ ಆರ್ಥಿಕವಾಗಿ ಉತ್ತಮ ಸ್ಥಿತಿಯಲ್ಲಿತ್ತು. ಪಾಕಿಸ್ತಾನದ ಜಿ ಡಿ ಪಿಗಿಂತ ಬಾಂಗ್ಲಾದೇಶದ ಜಿ ಡಿ ಪಿ ಹೆಚ್ಚಿತ್ತು. ಬಾಂಗ್ಲಾದೇಶದ ತಲಾದಾಯ ಕೂಡ ಪಾಕಿಸ್ತಾನಕ್ಕಿಂತ ಹೆಚ್ಚೇ ಇದೆ. ಇಲ್ಲಿ ನೋಡಿ, ಜಿ ಡಿ ಪಿ ಪಟ್ಟಿಯಲ್ಲಿ ಬಾಂಗ್ಲಾದೇಶ ಮೂವತ್ತೈದನೇ ಸ್ಥಾನದಲ್ಲಿದ್ದರೆ ಪಾಕಿಸ್ತಾನ ನಲವತ್ತಾರನೇ ಸ್ಥಾನದಲ್ಲಿದೆ. ಸುಮಾರು ಒಂದು ಲಕ್ಷ ನಲವತ್ತೇಳು ಸಾವಿರದ ಆರುನೂರ ಮೂವತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣ ಇರೋ ಬಾಂಗ್ಲಾದೇಶ ತನಗಿಂತ ಆರು ಪಟ್ಟು ಹೆಚ್ಚು, ಅಂದ್ರೆ ಏಳು ಲಕ್ಷ ತೊಂಬತ್ತಾರು ಸಾವಿರದ ನೂರು ಚದರ ಕಿಲೋಮೀಟರ್ ವಿಸ್ತೀರ್ಣದ ಪಾಕಿಸ್ತಾನಕ್ಕಿಂತ ಸಾಕಷ್ಟು ವಿಷಯಗಳಲ್ಲಿ ಮುಂದಿದೆ. ಗೆಳೆಯರೆ, ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶಗಳ ಜನರಲ್ಲಿ ದೊಡ್ಡ ವ್ಯತ್ಯಾಸ ಏನಿಲ್ಲ. ಒಂದು ಕಾಲಕ್ಕೆ ಎರಡೂ ಭಾರತದ ಭಾಗ ಆಗಿದ್ವು. ಸ್ವಾತಂತ್ರ್ಯ ಕೊಡೋದರ ಜೊತೆಗೆ ಬ್ರಿಟಿಷರು ಪಾಕಿಸ್ತಾನವನ್ನು ಹುಟ್ಟಿಸಿದ್ರು. ಆಗ ಬಾಂಗ್ಲಾದೇಶ ಕೂಡ ಆ ಪಾಕಿಸ್ತಾನದ ಭಾಗ ಆಗಿತ್ತು. ಅದನ್ನು ಪೂರ್ವ ಪಾಕಿಸ್ತಾನ ಅಂತ ಕರೆದ್ರು. ಹಾಗೆ ನೋಡಿದ್ರೆ ದೇಶ ವಿಭಜನೆಯ ಮೊದಲ ಬೀಜ ಬಿತ್ತನೆಯಾಗಿದ್ದು ಪೇಶಾವರದಲ್ಲ, ಇವತ್ತಿನ ಬಾಂಗ್ಲಾದೇಶ ಅಂತ ಕರೆಸಿಕೊಳ್ಳೋ ನೆಲದಲ್ಲಿ. ಪಾಕಿಸ್ತಾನದ ಕನಸು ಮೊದಲು ಬಿದ್ದಿದ್ದು ಅವತ್ತಿನ ಬಂಗಾಳದ ಮುಸ್ಲಿಂ ನಾಯಕರಿಗೇನೆ. ಇರಲಿ, ಪಾಕಿಸ್ತಾನ ರಚನೆಯಾದ ನಂತರ ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಪೂರ್ವ ಪಾಕಿಸ್ತಾನ ಪಶ್ಚಿಮದಿಂದ ಬೇರೆ ಆಗಬೇಕು ಅಂತ ಬಯಸ್ತು. ಆಗ ಬಾಂಗ್ಲಾದೇಶ ಹುಟ್ಕೊಳ್ತು. ಇದಾದ ಮೇಲೂ ಪಾಕಿಸ್ತಾನ ಆರ್ಥಿಕವಾಗಿ ಬಾಂಗ್ಲಾದೇಶಕ್ಕಿಂತ ಚೆನ್ನಾಗಿತ್ತು. ಆದರೆ ರಾಜಕೀಯ ಸ್ಥಿತ್ಯಂತರಗಳು, ಸ್ವಯಂಕೃತ ಅಪರಾಧಗಳು ಪಾಕಿಸ್ತಾನವನ್ನು ಅಧಃಪತನದ ಅಂಚಿಗೆ ತಳ್ತಾ ಬಂತು. ಬಾಂಗ್ಲಾದೇಶಕ್ಕೆ ಶೇಖ್ ಹಸೀನಾ ಪ್ರಧಾನಿಯಾದ ನಂತರ ಆ ದೇಶ ಆರ್ಥಿಕವಾಗಿ ಅಭಿವೃದ್ಧಿ ಆಗ್ತಾ ಹೋಯಿತು. ಪರಿಣಾಮ ಬಾಂಗ್ಲಾ ಪಾಕಿಸ್ತಾನಕ್ಕಿಂತ ಇವತ್ತು ಮುಂದಿದೆ. ಪಾಕಿಸ್ತಾನದ ಜಿ ಡಿ ಪಿಯ ವಿಷಯಕ್ಕೆ ಬಂದರೆ ಪಾಕಿಸ್ತಾನ ಮುನ್ನೂರ ಎಪ್ಪತ್ನಾಲ್ಕು ಬಿಲಿಯನ್ ಡಾಲರ್ಗಳಷ್ಟು ಜಿ ಡಿ ಪಿಯನ್ನು ಹೊಂದಿದ್ರೆ ಬಾಂಗ್ಲಾದೇಶದ ಜಿ ಡಿ ಪಿ ನಾಲ್ಕುನೂರ ಐವತ್ತೈದು ಬಿಲಿಯನ್ ಡಾಲರ್ಗಳಷ್ಟಿದೆ. ಇನ್ನು ರಫ್ತು ಆದಾಯದ ವಿಷಯಕ್ಕೆ ಬಂದರೆ ಬಾಂಗ್ಲಾದೇಶ ಸ್ವಾತಂತ್ರ್ಯ ಪಡ್ಕೊಂಡ ಐವತ್ತೆರಡು ವರ್ಷಗಳಲ್ಲಿ ಐವತ್ತೆರಡು ಬಿಲಿಯನ್ ಡಾಲರ್ ಮೌಲ್ಯದ ವಸ್ತುಗಳನ್ನು ರಫ್ತು ಮಾಡ್ತಾ ಇದೆ. ಪಾಕಿಸ್ತಾನ ಇನ್ನು ಮೂವತ್ತೊಂದು ಬಿಲಿಯನ್ ಡಾಲರ್ನ ಸುತ್ತಮುತ್ತ ಒದ್ದಾಡ್ತಾ ಇದೆ. ಬಾಂಗ್ಲಾದೇಶ ಅತ್ಯಂತ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಾ ಇರೋ ದೇಶ ಅನ್ನಿಸ್ಕೊಳ್ತಾ ಇದ್ರೆ ಪಾಕಿಸ್ತಾನ ಅತ್ಯಂತ ವೇಗವಾಗಿ ಕುಸಿದು ಹೋಗ್ತಾ ಇರೋ ದೇಶಗಳ ಪಟ್ಟಿಯಲ್ಲಿದೆ. ಅವರದ್ದು worst performing currency. Pakistan China ನಂಬಿ ಹಾಳಾಗ್ತಾ ಹೋಯ್ತು. ಬಾಂಗ್ಲಾದೇಶ ಭಾರತದ ಸಹಾಯದಿಂದ ಅಭಿವೃದ್ಧಿಯ ಹಾದಿಯಲ್ಲಿ ಹೆಜ್ಜೆ ಹಾಕ್ತಾ ಹೋಯ್ತು. ಇನ್ನು ಆಡಳಿತದ ವಿಷಯಕ್ಕೆ ಬಂದ್ರೆ ಬಾಂಗ್ಲಾ ಭಾರತದ ಮಾತು ಕೇಳಿದ್ರೆ ಈಗಲೂ ಕೂಡ ಇಂಥ ದುಸ್ಥಿತಿಯನ್ನು ತಂದುಕೋಬೇಕಿರಲಿಲ್ಲ. ಆದರೆ ಶೇಖ್ ಹಸೀನಾ ನಾನ್ ಸಿಕ್ಕಾಪಟ್ಟೆ ಸೀನಿಯರು ಅನ್ನೋ ಭ್ರಮೆಲಿದ್ರು. ಎಷ್ಟೇ ಆದರೂ ಐದು ಬಾರಿ ಪ್ರಧಾನಿಯಾಗಿದ್ದವ್ರು ನೋಡಿ, ಹಿಂಗಾಗಿ ಅವರು ಸರ್ವಾಧಿಕಾರಿ ಆಗ್ತಾ ಹೋದ್ರು. ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಗಮನಿಸೋದ್ರಲ್ಲಿ ಅವರು ವಿಫಲ ಆದ್ರು. ಅಲ್ಲಿನ ಮೂಲಭೂತವಾದಿಗಳನ್ನ ಸಂಪೂರ್ಣವಾಗಿ ಮಟ್ಟ ಹಾಕಲಿಲ್ಲ.
ಬದಲಿಗೆ ಅವರನ್ನ ತಾತ್ಕಾಲಿಕವಾಗಿ ಸಮಾಧಾನ ಮಾಡೋ ಕೆಲಸ ಮಾಡ್ತಾ ಹೋದ್ರು. ಅಲ್ಲಿ I S I ಹಾಗೂ ಜಮಾತೆ ಇಸ್ಲಾಮಿಗಳ ಸಂಪರ್ಕ ಹೆಚ್ಚಾಗ್ತಾ ಇದೆ ಅನ್ನೋದನ್ನ ಆಕೆ ಗಮನಿಸಲಿಲ್ಲ. ಭಾರತ ಆ ಬಗ್ಗೆ ಹೇಳಿದ್ರು ಕೂಡ ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಲಿಲ್ಲ. ನಾನು ದೇಶವನ್ನ ಅಭಿವೃದ್ಧಿಯ ಹಾದಿಯಲ್ಲಿ ತಗೊಂಡು ಹೋಗ್ತಾ ಇದ್ದೀನಿ, ಹೀಗಾಗಿ ದೇಶದ ಜನ ನಾನು ಹೇಳಿದ ಹಾಗೆ ಕೇಳ್ತಾರೆ ಅನ್ನೋ ಭ್ರಮೆಗೆ ಶೇಖ್ ಹಸೀನಾ ಬಿದ್ರು. ಅದರ ಪರಿಣಾಮ ಪರಿಸ್ಥಿತಿ ಈ ಮಟ್ಟಕ್ಕೆ ಬಂದು ನಿಂತ್ಕೊಳ್ತು. ಇಲ್ಲದೆ ಇದ್ದಿದ್ರೆ ಬಾಂಗ್ಲಾದಲ್ಲಿ ಕೂಡ ಖಂಡಿತ ಹೀಗಾಗ್ತಾ ಇರಲಿಲ್ಲ. ಇನ್ನು ಬಾಂಗ್ಲಾದಲ್ಲಿ ಮಾಜಿ ಪ್ರಧಾನಿ ಖಲೀದಾ ಜಿಯಾ ಬೆಂಬಲಿಗರು ಹಸೀನಾ ಸರ್ಕಾರದ ವಿರುದ್ಧ ಬೇಸರಗೊಂಡಿದ್ರು. ವಿದ್ಯಾರ್ಥಿಗಳು, ನಿರುದ್ಯೋಗಿಗಳು ಸಿಟ್ಟು ಮಾಡಿಕೊಂಡಿದ್ರು. ಬಾಂಗ್ಲಾದೇಶ ಭಾರತದ ಮಾತನ್ನ ಹೆಚ್ಚು ಕೇಳ್ತಾ ಇದೆ, ಭಾರತದ ಕೈಗೊಂಬೆ ಆಗ್ತಾ ಇದೆ ಅನ್ನೋ ಅಪಪ್ರಚಾರವನ್ನ ಅಲ್ಲಿ ಪಾಕಿಸ್ತಾನ ಬೆಂಬಲಿತ ಇಸ್ಲಾಮಿಕ್ ಶಕ್ತಿಗಳು I S I ಮಾಡ್ತಾ ಹೋದ್ವು. ಮಾಲ್ಡೀವ್ಸ್ ಅಲ್ಲಿ ಶುರುವಾದ ಹಾಗೆ ಬಾಂಗ್ಲಾದಲ್ಲಿ ಕೂಡ ಇಂಡಿಯಾ ಔಟ್ ಅನ್ನೋ ಕ್ಯಾಂಪೇನ್ ಶುರುವಾಯಿತು. ಆದರೆ ಅದನ್ನು ಶೇಖ್ ಹಸೀನಾ ನಿಗ್ರಹಿಸೋದ್ರಲ್ಲಿ ಒಂದಷ್ಟರ ಮಟ್ಟಿಗೆ ಯಶಸ್ವಿ ಕೂಡ ಆಗಿದ್ರು. ಭಾರತ ಬೇಡ ಅನ್ನೋರು ಮೊದಲು ನೀವು ಹಾಗೂ ನಿಮ್ಮ ಮನೆಯ ಹೆಂಗಸರುಟ್ಟ ಸೀರೆಗಳನ್ನ, ಬಟ್ಟೆಗಳನ್ನ ಬಿಚ್ಚೆಸೆದು ಬನ್ನಿ, ಆಮೇಲೆ ಭಾರತವನ್ನ ಹೊರಹಾಕೋ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ರು. ಯಾಕೆ ಅಂದ್ರೆ ಬಾಂಗ್ಲಾದಲ್ಲಿ ಬಳಸ್ತಾ ಇರೋ ಬಟ್ಟೆ ಭಾರತದ್ದು, ಅವ್ರು ಓಡಾಡೋ ರಸ್ತೆಗಳು ಭಾರತದ ಸಾಲದಿಂದ ನಿರ್ಮಾಣ ಆದವು, ಅವರಿಗೆ ಅನಾರೋಗ್ಯ ಬಂದ್ರೆ ಅವರು ತಗೊಳ್ಳೋ ಔಷಧಿ ಭಾರತದಿಂದ ಹೋಗ್ತಾ ಇತ್ತು, ಅವ್ರು ಏನೇ ಗಾರ್ಮೆಂಟ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡ್ತಾರೆ ಅಂದ್ರೂ ಕೂಡ ಅದಕ್ಕೆ ಬಳಸೋ ಕಾಟನ್ ಭಾರತದಿಂದಲೇ ಹೋಗಬೇಕು. ಇನ್ನು ಭಾರತ ಔಟ್ ಅನ್ನೋದು ಎಲ್ಲಿಂದ ಸಾಧ್ಯ ಆಗತ್ತೆ? ಇಂಡಿಯಾ ಔಟ್ ಅನ್ನೋ ಪಾಕ್ ಪ್ರೇರಿತ ದನಿಯನ್ನ ಹಸೀನಾ ದಮನ ಮಾಡೋದ್ರಲ್ಲಿ ಯಶಸ್ವಿಯಾದಂತೆ ಕಂಡು ಬಂದರು. ಆದರೆ ಅದರ ಬೆನ್ನಲ್ಲೇ ರಿಸರ್ವೇಷನ್ ಹೆಸರಲ್ಲಿ ಗಲಭೆಗಳು ಶುರುವಾದವು. ಅದರ ಬಿಸಿಯನ್ನ ಆಕೆ ಅಂದಾಜು ಮಾಡೋದ್ರಲ್ಲಿ ವಿಫಲರಾದರು. ಇನ್ನು ಪಾಕಿಸ್ತಾನದ ವಿಷಯಕ್ಕೆ ಬರೋದಾದ್ರೆ ಅವರು ಚೈನಾದಿಂದ ವಿಪರೀತ ಸಾಲ ಮಾಡಿಕೊಂಡಿದ್ದಾರೆ, ಅಮೆರಿಕಾದ ಹಿಡಿತದಲ್ಲಿದ್ದಾರೆ. ಪಾಕಿಸ್ತಾನದ ಆಂತರಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಒಂದೇ ಅಲ್ಲ, ಎಲ್ಲವನ್ನ ನಿರ್ಧಾರ ಮಾಡೋದು ವಿದೇಶಿ ಶಕ್ತಿಗಳೇ. ಅಲ್ಲಿನ ಮಾಧ್ಯಮಗಳು ಚೈನಾದ ಕೈಯಲ್ಲಿವೆ, ಅಲ್ಲಿ ವಿದ್ಯುತ್ ತಯಾರು ಮಾಡೋದು ಚೈನಾದ ಕಂಪನಿಗಳು, ಅಲ್ಲಿನ ಬಲೂಚಿಸ್ತಾನ ಈ ಚೈನಾದ ಕಾರಣಕ್ಕೆ ಸಿಕ್ಕಾಪಟ್ಟೆ ಸಿಟ್ಟು ಮಾಡಿಕೊಂಡಿದೆ. ಅಲ್ಲಿನ ಸಂಪನ್ಮೂಲಗಳನ್ನ ಚೈನಾ ದೋಚ್ತಾ ಇದೆ ಅನ್ನೋ ಸಿಟ್ಟು ಅವರದ್ದು. ಆ ಭಾಗದ ಸಮುದ್ರದಲ್ಲಿ ಸಣ್ಣ ಸಣ್ಣ ಮೀನುಗಳನ್ನ ಕೂಡ ಚೈನಾ ಬಲೂಚರಿಗೆ ಬಿಡ್ತಾ ಇಲ್ಲ. ಗ್ವದಾರ್ ಬಂದರಿಗೆ ರಕ್ಷಣೆ ಬೇಕು ಅನ್ನೋ ಹೆಸರಲ್ಲಿ ಇಡೀ ಗ್ವದಾರ್ಗೆ ದಿಗ್ಬಂಧನವನ್ನು ಹಾಕಲಾಗಿದೆ. ಈಗ ಬಲೂಚಿಗರು ಅವರದ್ದೇ ನೆಲದಲ್ಲಿ ಸ್ವತಂತ್ರವಾಗಿ ಓಡಾಡೋದಕ್ಕೆ ಸಾಧ್ಯ ಆಗದೆ ಒದ್ದಾಡ್ತಾ ಇದ್ದಾರೆ. ಬಲೂಚಿಗರನ್ನ ಪಾಕಿಸ್ತಾನದ ಸೇನೆ ಹೊತ್ಕೊಂಡು ಹೋಗಿ ಕೊಂದು ಹಾಕ್ತಾ ಇದೆ ಅನ್ನೋ ಆರೋಪಗಳಿವೆ. ಇಲ್ಲಿವರೆಗೆ ಕಾಣೆಯಾದ ಬಲೂಚಿಗರು ಪತ್ತೆಯಾಗಿಲ್ಲ. ಖೈಬರ್ ಪಖ್ತುಂಖ್ವಾದಲ್ಲಿ ಶಿಯಾ ಮತ್ತು ಸುನ್ನಿಗಳ ನಡುವೆ ಜಗಳ ಶುರುವಾಗಿದೆ. ಪಂಜಾಬ್ ಪ್ರಾಂತದ ಸುನ್ನಿಗಳು ಇಡೀ ಪಾಕಿಸ್ತಾನದ ಪ್ರತಿಯೊಂದು ಸಂಪನ್ಮೂಲವನ್ನು ಅನುಭವಿಸ್ತಾ ಇದ್ದಾರೆ. ಆಡಳಿತವೂ ಅವರ ಕೈಯಲ್ಲೇ ಇದೆ. ಬೇರೆ ಪ್ರಾಂತದ ಜನಕ್ಕೆ ಏನೂ ಸಿಗ್ತಿಲ್ಲ ಅನ್ನೋ ಅಸಮಾಧಾನ ಪಂಜಾಬನ್ನು ಹೊರತುಪಡಿಸಿ ಇಡೀ ಪಾಕಿಸ್ತಾನದಲ್ಲಿದೆ. ಬಲೂಚ್ ಹಾಗೂ ಖೈಬರ್ನಲ್ಲಿ ಭಯೋತ್ಪಾದಕರ ಚಟುವಟಿಕೆಗಳು ಮಾತ್ರ ಅಲ್ಲ, ಬಲೂಚಿಸ್ತಾನದಲ್ಲಿ ಮೆಹರಾನ್ ಬಲೂಚ್ ನೇತೃತ್ವದಲ್ಲಿ ಭಾರಿ ಪ್ರತಿಭಟನೆಗಳು, ಮಾರ್ಚುಗಳು ಆಗಿವೆ. ಮೊನ್ನೆ ಕೂಡ ಅವರು ದೊಡ್ಡ ಮಟ್ಟದಲ್ಲಿ ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ಈಗ ಇಮ್ರಾನ್ ಖಾನ್ ಜೈಲಲ್ಲಿರೋದು ಅವರ ಬೆಂಬಲಿಗರ ಸಿಟ್ಟಿಗೆ ಕಾರಣ ಕೂಡ ಆಗ್ತಾ ಇದೆ. ಪಾಕಿಸ್ತಾನ ಅಮೆರಿಕ ಹಾಗೂ ಚೈನಾ ಎರಡರ ಒತ್ತಡಕ್ಕೆ ಮಣಿತಾ ಇದೆ ಅನ್ನೋ ಆರೋಪವನ್ನ ಅಲ್ಲಿನ ಜನ ಮಾಡ್ತಾ ಇದ್ದಾರೆ. ಇನ್ನು ನಿರುದ್ಯೋಗ, ಅಲ್ಲಿ ಉದ್ಯೋಗ ಯಾವತ್ತಿತ್ತು? ಅವರಲ್ಲಿ ಬಹುತೇಕರು ದುಡಿಯೋದಕ್ಕೆ ದೇಶ ಬಿಟ್ಟು ಹೊರಗೆ ಹೋಗ್ತಾರೆ. ಹಾಗಂತ ಅವರಲ್ಲಿ ಸ್ಕಿಲ್ ಇದೆಯಾ ಅಂದ್ರೆ ಅದು ಕೂಡ ಇಲ್ಲ. ಹೊರ ಹೋದವರು ಒಂದು ಭಿಕ್ಷೆ ಬೇಡ್ತಾರೆ ಅಥವಾ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಗಳನ್ನು ನೋಡದೆ ಭಿಕ್ಷುಕರನ್ನು ನೋಡಿದ ಹಾಗೆ ಅಲ್ಲಿನ ಪ್ರಧಾನಿಗಳೇ ಪ್ರಧಾನ ಭಿಕ್ಷುಕರಾಗಿರುವಾಗ ಪಾಪ ಜನರದ್ದಿನ್ನೇನು ಬಿಡಿ. ಇನ್ನು ಬೆಲೆ ಏರಿಕೆ, ತೆರಿಗೆ ಏರಿಕೆ, ಆಹಾರ ಸಮಸ್ಯೆ ಜೊತೆಗೆ ಅಲ್ಲಿ ಅತಿವೃಷ್ಟಿಯ ಕಾರಣದಿಂದ ಕೂಡ ಸಮಸ್ಯೆಗಳಾಗ್ತಾ ಇವೆ. ಸರ್ಕಾರ ಏನೂ ಮಾಡೋ ಸ್ಥಿತಿಯಲ್ಲಿಲ್ಲ. ಇದೆಲ್ಲದರ ಹಿನ್ನೆಲೆಯಲ್ಲಿ ಪಾಕಿಸ್ತಾನದಲ್ಲಿ ಕೂಡ ಬಾಂಗ್ಲಾದಲ್ಲಿ ದಂಗೆದ್ದ ಹಾಗೆ ಜನ ಬೀದಿಗಿಳಿಯುವ ಯೋಚನೆಯಲ್ಲಿದ್ದಾರಾ? ಇಮ್ರಾನ್ ಖಾನ್ ಪಕ್ಷದ ಬೆಂಬಲಿಗರು ಅಂಥದ್ದೊಂದು ಪ್ರತಿಭಟನೆಗೆ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ದಾರಾ? ಈ ಬಗ್ಗೆ ಮೊನ್ನೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಕೊಟ್ಟಿರುವ ಎಚ್ಚರಿಕೆಯ ಕಾರಣದಿಂದ ಒಂದಷ್ಟು ಅನುಮಾನಗಳು ಮೂಡ್ತಾ ಇವೆ. ಬಾಂಗ್ಲಾದೇಶದಲ್ಲಿ ಮಾಡಿದ ಹಾಗೆ ಪಾಕಿಸ್ತಾನದಲ್ಲಿ ಅರಾಜಕತೆಯನ್ನು ನಿರ್ಮಾಣ ಮಾಡೋದಕ್ಕೆ ಮುಂದಾದರೆ ಅಂಥವರ ವಿರುದ್ಧ ತೀವ್ರ ಕ್ರಮ ಕೈಗೊಳ್ತೀವಿ, ಇಲ್ಲಿ ಸೇನೆ ಯಾವುದೇ ಪರಿಸ್ಥಿತಿಯನ್ನು ಎದುರಿಸೋದಕ್ಕೆ ಸಿದ್ಧ ಇದೆ ಅಂತ ಮುನೀರ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಪಾಕಿಸ್ತಾನದಲ್ಲಿ ಜನರನ್ನ ಪ್ರಚೋದಿಸುವ ಕೆಲಸ ಮಾಡದಂತೆ ಸೋಷಿಯಲ್ ಮೀಡಿಯಾಗಳಿಗೆ ಕೂಡ ವಾರ್ನ್ ಮಾಡಿದ್ದಾರೆ. ಅಂದ್ರೆ ಪಾಕಿಸ್ತಾನದಲ್ಲಿ ಕೂಡ ಪರಿಸ್ಥಿತಿ ಚೆನ್ನಾಗಿಲ್ಲ, ಅಲ್ಲೂ ಆಕ್ರೋಶ ಒಳಗೆ ಕುದೀತಾ ಇದೆ ಅನ್ನೋದನ್ನ ಸೇನೆ ಅರ್ಥ ಮಾಡ್ಕೊಳ್ತಾ ಇದೆ. ಇನ್ನು ಅಕಸ್ಮಾತ್ ಪಾಕಿಸ್ತಾನದಲ್ಲಿ ಬಾಂಗ್ಲಾದ ಪರಿಸ್ಥಿತಿ ನಿರ್ಮಾಣ ಆಯಿತು ಅಂತ ಇಟ್ಕೊಳ್ಳಿ, ಅಲ್ಲಿ ಸೇನಾಡಳಿತ ಹೇರಲ್ಪಡುತ್ತೆ ಮತ್ತು ಪಾಕಿಸ್ತಾನಕ್ಕೆ ಸೇನಾಡಳಿತದ ದೊಡ್ಡ ಇತಿಹಾಸನೇ ಇದೆ. ಇನ್ನು ಬಾಂಗ್ಲಾದಲ್ಲಿ ದಂಗೆಯ ಸ್ಥಿತಿ ನಿರ್ಮಾಣವಾಗುವುದರ ಹಿಂದೆ ವಿದೇಶಿ ಶಕ್ತಿಗಳಿದ್ವು. ಪಾಕಿಸ್ತಾನದಲ್ಲಿ ಹಾಗಾಗಬೇಕು ಅಂದ್ರೆ ಯಾರು ಸಹಾಯ ಮಾಡಬೇಕು? ಅಮೆರಿಕಾಗೆ ಅಲ್ಲಿ ಹಾಗೆಲ್ಲ ಆಗುವುದು ಸದ್ಯಕ್ಕೆ ಬೇಕಿಲ್ಲ. ಯಾಕೆಂದ್ರೆ ಈಗ ಅಲ್ಲಿರೋ ಸರ್ಕಾರ ಅಮೆರಿಕಾದ ಕೈಗೊಂಬೆ ಸರ್ಕಾರನೇ. ಇನ್ನು ಚೈನಾ ಮಾಡಬೇಕು, ಅವರಲ್ಲಿ ಹೂಡಿಕೆ ಮಾಡಿದ್ದಾರೆ. ಸೇನಾ ಆಡಳಿತ ಬಂದ್ರೆ ಅದು ಕೂಡ ಅಮೆರಿಕಾದ ಮಾತೇ ಕೇಳುತ್ತೆ ಅನ್ನೋದು ಚೀನಿಯರಿಗೆ ಗೊತ್ತಿದೆ. ಇಷ್ಟರ ಮೇಲೂ ಏನಾದರೂ ಆದ್ರೆ ಇಮ್ರಾನ್ ಬೆಂಬಲಿಗರು ಬೀದಿಗಿಳಿಬೇಕು, ಅದನ್ನ ಹೊಸಕಿ ಹಾಕಿಬಿಡ್ತೀವಿ ಅಂತ ಪಾಕಿಸ್ತಾನದ ಸೇನೆ ಹೇಳ್ಕೊಳ್ತಾ ಇದೆ. ಗೆಳೆಯರೆ, ಇಲ್ಲಿ ಅಕಸ್ಮಾತ್ ಇಮ್ರಾನ್ ಬೆಂಬಲಿಗರು ಬೀದಿಗಿಳಿದು ಒಂದು ದೊಡ್ಡ ದಂಗೆಯ ಪರಿಸ್ಥಿತಿ ನಿರ್ಮಾಣ ಆಯಿತು ಅಂತ ಇಟ್ಕೊಳ್ಳಿ, ಆಗ್ಲೂ ಕೂಡ ಇಮ್ರಾನ್ ಖಾನ್ಗಾಗ್ಲಿ ಅಥವಾ ಇಮ್ರಾನ್ ಬೆಂಬಲಿಗರಿಗಾಗ್ಲಿ ಅಲ್ಲಿ ಅಧಿಕಾರ ಸಿಗುವ ಅವಕಾಶಗಳು ಕಡಿಮೆ. ಅಂಥ ಸಂದರ್ಭದಲ್ಲಿ ಪಾಕಿಸ್ತಾನದ ಆಡಳಿತವನ್ನು ಅಲ್ಲಿನ ಸೇನೆ ತನ್ನ ಕೈಗೆ ತಗೊಳ್ಳುತ್ತೆ, ಮತ್ತೆ ಇಮ್ರಾನ್ ಮತ್ತು ಬೆಂಬಲಿಗರನ್ನ ಜೈಲುಗಳಲ್ಲೇ ಕೊಳೆಯೋ ಹಾಗೆ ಮಾಡುತ್ತೆ. ಇನ್ನೂ ಅತಿರೇಕಕ್ಕೆ ಹೋದ್ರೆ ಅವರು ಜೈಲಿಂದ ಹೊರಬಾರದೆ ಅಲ್ಲೇ ಸತ್ತು ಕೂಡ ಹೋಗ್ತಾರೆ. ಯಾವುದೇ ಪಶ್ಚಿಮ ದೇಶಗಳ ಬೆಂಬಲ ಇಲ್ಲದೆ, ಅಮೆರಿಕ ಅಥವಾ ರಷ್ಯಾಗಳ ಹಸ್ತಕ್ಷೇಪ ಇಲ್ಲದೆ ಇಂಥ ದೊಡ್ಡ ದಂಗೆಗಳು, ಜನಾಂದೋಲನಗಳು ಯಾವ ದೇಶದಲ್ಲೂ ನಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದೇ ಹೋರಾಟ ನಡಿಬೇಕು ಅಂದ್ರೆ ಅಲ್ಲಿ ದೊಡ್ಡ ಪ್ರಮಾಣದ ಹಣದ ವಹಿವಾಟು ನಡಿಬೇಕಾಗತ್ತೆ. ಅದನ್ನು ಕೊಡೋರು ಯಾರು? ಇನ್ನು ಹೋರಾಟ ನಡೆದು ಸಮಸ್ಯೆಗಳು ಉಂಟಾದ್ರೆ ಅಂಥ ಸಂದರ್ಭದಲ್ಲಿ ಸೇನೆ ಫೀಲ್ಡಿಗಿಳಿಯುತ್ತೆ. ಸೇನಾ ನಾಯಕರು ಯಾರ ಪರ ನಿಂತ್ಕೋತಾರೆ, ಅವರ ಶಕ್ತಿ ಹೆಚ್ಚಾಗತ್ತೆ. ಪಾಕಿಸ್ತಾನದಲ್ಲಿನ ಸೇನೆ ಅಮೆರಿಕಾದ ಮಾತೇ ಕೇಳುತ್ತೆ. ಹೀಗಾಗಿ ಸದ್ಯದಲ್ಲಿ ಇಮ್ರಾನ್ ಖಾನ್ ಬೆಂಬಲಿಗರಲ್ಲಿ ಏನಾದರೂ ಮಾಡಿದರೂ ಕೂಡ ಅದರ ಲಾಭ ಅವರಿಗಾಗುವುದು ಕಡಿಮೆ. ಅಕಸ್ಮಾತ್ ಏನಾದರೂ ಆದರೆ ಅದರ ಸಂಪೂರ್ಣ ಲಾಭ ಅಲ್ಲಿನ ಸೇನಾ ಮುಖ್ಯಸ್ಥ ಮುಲ್ಲಾ ಜನರಲ್ ಆಸಿಮ್ ಮುನೀರ್ಗಾಗತ್ತೆ. ಇದು ಗೆಳೆಯರೆ, ಬಾಂಗ್ಲಾದ ಸ್ಥಿತಿ ಪಾಕಿಸ್ತಾನದಲ್ಲೂ ಮರುಕಳಿಸಲಿದೆಯಾ ಅನ್ನೋದರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.